ಹಲೋ, ನಮಸ್ಕಾರ. ನನ್ನ ಹೆಸರು ಕವಿತಾ. ಸ್ವಾಗತ urbankannadati ಚಾನಲ್ಗೆ. ಇವತ್ತು ನಾನು ಅನ್ನದ ಹಲ್ವಾ ಮಾಡ್ತಿದ್ದೀನಿ, rice halwa with coconut sugar. ಮತ್ತು ಬಹಳ ಸುಲಭವಾಗಿ ಮಾಡ್ಬೋದು ಇದು. One of the pregnancy craving outcome ಇದು ಅಂತ ಹೇಳ್ಬೋದು. ಈ ಟೈಮಲ್ಲಿ ಅದು ತಿನ್ನಬೇಕು ಇದು ತಿನ್ನಬೇಕು ಅನ್ಸೋವಾಗ ಹೆಲ್ದಿನೇ ತಿನ್ನಬೇಕು ಅಂತ ಡಿಸೈಡ್ ಮಾಡಿರೋ ನಾನು ಮನೇಲಿ ಏನು ಇಂಗ್ರೀಡಿಯೆಂಟ್ಸ್ ಇತ್ತು ಅದನ್ನು ಯೂಸ್ ಮಾಡಿ ಏನೋ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಮತ್ತು ರೆಡಿ ಅನ್ನ ಎಲ್ಲರ ಹತ್ರ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೌತ್ ಇಂಡಿಯನ್ಸ್ ಅಂದರೆ ಮನೇಲಿ ಅನ್ನ ಅಂತೂ ಮ್ಯಾಂಡೇಟ್ರಿ. ಸೊ ಅನ್ನದ ಜೊತೆಗೆ coconut sugar ಯೂಸ್ ಮಾಡಿದ್ದೀನಿ, ನಮ್ಮ ಶಾಪ್ನಲ್ಲಿ ಸಿಗುತ್ತೆ. ಅದಿಲ್ಲ ಅಂದರೆ ನೀವು ನಾರ್ಮಲ್ ಸಕ್ಕರೆಯಿಂದನೂ ಕೂಡ ಇದನ್ನು ಮಾಡ್ಬೋದು. ಬಹಳ ಸುಲಭವಾಗಿ ಕ್ವಿಕ್ಕಾಗಿ ಮಕ್ಕಳಿಗೆ ಮಾಡಿಕೊಡ್ಬೇಕು. ಸಂಜೆ ಒಂದು ಸ್ಕೂಲಿಂದ ಓಡ್ ಬಂದರು ಏನೋ ತಿನ್ನಬೇಕು ಅಂತಾರೆ. ಮತ್ತು ನೀವು ಈ coconut sugar ಇಲ್ಲ ಅಂದರೆ ನಾರ್ಮಲ್ ಸಕ್ಕರೆ ಬೆಲ್ಲನ ತುರಿದ್ಬಿಟ್ಟು ಕೂಡ ಹಾಕ್ಕೊಂಡು ಮಾಡ್ಬೋದು, ತೊಂದರೆ ಇಲ್ಲ. ನಿಮ್ಗೆ ಇಷ್ಟ ಬಂದಿದ್ದು ಸ್ವೀಟ್ನರ್ ಹಾಕ್ಕೊಳ್ಳಿ. ಖರ್ಜೂರದ ರಸ ಆಗಲಿ, ಖರ್ಜೂರದ ಹಲ್ವಾ, ಸಾರಿ ಖರ್ಜೂರದ ಪೌಡರ್, ನಿಮ್ಗೆ ಯಾವ ಸ್ವೀಟ್ನರ್ ಬೇಕೋ ಹಾಕ್ಕೊಳ್ಳಿ, ತುಂಬ ಚೆನ್ನಾಗೇ ಬರುತ್ತೆ ಇದು. ನಾನು 2-3 ಥರ ಟ್ರೈ ಮಾಡಿದ್ದೆ, ಯಾವ ಥರ ಮಾಡಿದ್ರೂ ಇದು ಟೇಸ್ಟಿಯಾಗೇ ಇರುತ್ತೆ. ತುಪ್ಪ ಮಾತ್ರ ಹೆಚ್ಚಿಗೆ ಹಾಕಬೇಕು. ಸೊ ಡಯಟ್ ಕಾನ್ಷಿಯಸ್ ಅವ್ರಿಗೆಲ್ಲ ಇದು, ಮಕ್ಕಳಿಗೆ ಮತ್ತು somebody who's craving to have something sweet and healthy. So quickly ಬನ್ನಿ ನೋಡೋಣ ಹೇಗೆ ಮಾಡೋದು ಅನ್ನದ ಹಲ್ವಾ ಅಂತ. ಎಲ್ಲದಕ್ಕೂ ಮೊದಲು ಒಂದು ಬಾಣಲಿಗೆ ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಸ್ವಲ್ಪ ಜಾಸ್ತಿ ಆಯಿತು ಅಂತ ಆಮೇಲೆ ತೆಗೆದೆ ಆ್ಯಕ್ಚುಲಿ. ನೆಕ್ಸ್ಟ್ ಗೋಡಂಬಿ ಹಾಕ್ತಿದ್ದೀನಿ, ಆಮೇಲೆ ಬಾದಾಮಿ ಕಟ್ ಮಾಡಿಟ್ಕೊಂಡಿರೋದು. ನೀವು ಇದ್ರ ಜೊತೆಗೆ ಬೇಕಿದ್ದರೆ ಪಿಸ್ತಾ ಮತ್ತು ದ್ರಾಕ್ಷಿ ಕೂಡ ಹಾಕ್ಕೊಳ್ಬೋದು. ಕೆಂಪಗಾಗೋ ತನಕ ಫ್ರೈ ಮಾಡಿದ್ಮೇಲೆ ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಬಿಡಿ ಅದನ್ನು. ಮತ್ತು ಇದೇ ಬಾಣಲಿಗೆ ಬೇಯಿಸಿಟ್ಕೊಂಡಿರೋ ಅನ್ನ ಹಾಕ್ತಿದ್ದೀನಿ. ಮಿಲೆಟ್ಸ್ ಯೂಸ್ ಮಾಡ್ತೀರಾ ನಿಮ್ಮ ಮನೇಲಿ, ನವಣೆ ಅಂಥವೆಲ್ಲ ಆದರೆ ಬಳಸ್ಬೋದು, ಅದನ್ನು ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಹೆಚ್ಚಿಗೆ ತುಪ್ಪ ಹಾಕಿದಷ್ಟು ರುಚಿ ಜಾಸ್ತಿ. ಮತ್ತು ಇದನ್ನು 5 ನಿಮಿಷ ಕರೆಕ್ಟಾಗಿ ಫ್ರೈ ಮಾಡೋದು ತುಂಬ ಇಂಪಾರ್ಟೆಂಟ್. ಫ್ರೈ ಆದಮೇಲೆ ತಣ್ಣಗಾಗ್ಲಿಕ್ಕೆ ಬಿಡಿ, ಒಂದು ತಟ್ಟೆಗೆ ಹಾಕಿ, ಇಲ್ಲ ಇದರಲ್ಲೇ ಒಂದು 5 ನಿಮಿಷ ಬಿಟ್ಟರು ಸಾಕು. ಬೆಚ್ಚಗಿದ್ರೆ ತೊಂದರೆ ಇಲ್ಲ, ಆದರೆ ತುಂಬ ಬಿಸಿ ಬಿಸಿ ರುಬ್ಬಕ್ಕೆ ಹೋಗ್ಕೂಡ್ದು. ಒಂದು ಬ್ಲೆಂಡರ್ ಜಾರ್ಗೆ ಇದನ್ನು ಹಾಕ್ಬಿಟ್ಟು ರುಬ್ಕೊಳ್ಳೋಣ. ತುಂಬ ಗಟ್ಟಿ ಬರ್ತಿದೆ, ತುಂಬ ಒಣಗಲಿದೆ ನಿಮ್ಮ ಅನ್ನ ಅಂತ ಅನ್ಸಿದ್ರೆ ಹಾಲು ಹಾಕಿ. ನಾನು ಹಾಕಬೇಕಾಯ್ತು, ಇಲ್ಲ ಅಂದರೆ ಸ್ವಲ್ಪ ಗಟ್ಟಿ ಗಟ್ಟಿಗೆ ಅನ್ನಿಸ್ತಿತ್ತು. ಅದಾದಮೇಲೆ ಹಲ್ವಾ ಥರ ಆಗೋದಿಲ್ಲ. ತುಂಬ ಗಟ್ಟಿ ಆದರೆ ಸಕ್ಕರೆ ಜೊತೆ ಇಲ್ಲ ಬೆಲ್ಲದ ಜೊತೆ ಮಿಕ್ಸ್ ಮಾಡೋದು ಕಷ್ಟ ಆಗುತ್ತೆ. ಸೊ ಸ್ವಲ್ಪ ಹಾಲು ಹಾಕಿ ಇದನ್ನು ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
ನೆಕ್ಸ್ಟು ಈ ಪೇಸ್ಟ್ನ ಒಂದು ಅದೇ ಬಟ್ಲು ಇಲ್ಲ ಬಾಣಲಿಗೆ ಹಾಕೋಣ. ಜೊತೆಗೆ coconut sugar, ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ದೆ ತೆಂಗಿನಕಾಯಿ ಸಕ್ಕರೆ ಹೇಗೆ ಬಳಸೋದು ಅಂತ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿ ತೋರಿಸ್ತಿದ್ದೀನಿ. ಈ ರೆಸಿಪಿ ತುಂಬ ಈಸಿಯಾಗಿ ಮಾಡ್ಬೋದು. ಇದು ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ ಈ ಬೆಲ್ಲ. ನಾರ್ಮಲ್ ಬೆಲ್ಲಕ್ಕಿಂತ ವಿಶೇಷವಾದ ಒಂದು ರುಚಿ ಇರುತ್ತೆ. ತೆಂಗಿನಕಾಯಿ ಹಾಗೆ ತಿನ್ನೋಕ್ಕೆ ನಿಮಗೆ ಎಷ್ಟು ರುಚಿ ಅನಿಸುತ್ತೋ ಇದು ಹಾಗೇನೆ ಒಂಥರ ಡಿಫ್ರೆಂಟ್ ರುಚಿ, ಚೆನ್ನಾಗಿದೆ ಈ ಬೆಲ್ಲ ಯೂಸ್ ಮಾಡಿದ್ರೆ. ಇಲ್ಲ ಸಕ್ಕರೆ ಇಲ್ಲ ತುರಿದಿಟ್ಟು ನಾರ್ಮಲ್ ಅಚ್ಚ ಬೆಲ್ಲನೂ ಹಾಕ್ಕೊಳ್ಬೋದು, ತೊಂದರೆ ಇಲ್ಲ. ಈ ಥರ ಶೈನಿಯಾಗಿ ಟೆಕ್ಸ್ಚರ್ ಬರೋ ತನಕ ಇದನ್ನು ತಿರುಗಿಸ್ತಾ ಬೇಯಿಸ್ತಾ ಇರಬೇಕು. ಇನ್ನೂ ಸ್ವಲ್ಪ ತುಪ್ಪ ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಳಿ ಈ ಟೈಮಲ್ಲಿ. ಕೊನೆಯದಾಗಿ ಇನ್ನೇನು ಎಲ್ಲ ಎಣ್ಣೆ ಬಿಡ್ಲಿಕ್ಕೆ ಶುರು ಆಯಿತು ಅನ್ನೋವಾಗ ಏಲಕ್ಕಿ ಪುಡಿ, ತುರಿದಿಟ್ಕೊಂಡಿರೋ ತೆಂಗಿನಕಾಯಿ ಕೊಬ್ಬರಿ ಹಾಕ್ತಿದ್ದೀನಿ. ಆ್ಯಕ್ಚುಲಿ ಕಾಯಿಗಿಂತ ಕೊಬ್ಬರಿ ಹಾಕಿದ್ರೆ ಜಾಸ್ತಿ ದಿನ ಬಾಳಿಕೆ ಬರುತ್ತಿದ್ದು, ಒಂದು 4-5 ದಿನ ಇಟ್ಕೊಂಡು ತಿನ್ಬೋದು ನೀವು ಇದನ್ನು. ನೆಕ್ಸ್ಟ್ ಕೊನೆಗೆ ಹುರಿದಿಟ್ಕೊಂಡಿದ್ದು ಬಾದಾಮಿ ಗೋಡಂಬಿ ಇದೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಬೇಕಿದ್ರೆ ಒಂದು ಪ್ಲೇಟ್ಗೆ ಎಣ್ಣೆ ಇಲ್ಲ ತುಪ್ಪ ಸವರ್ಬಿಟ್ಟು ಹಾಕ್ಬಿಟ್ಟು ತೆಳ್ಳಗೆ ಹರಡ್ಬಿಟ್ಟು ಪೀಸಸ್ ಥರ ಕಟ್ ಮಾಡಿ ಕೂಡ ಕೊಡ್ಬೋದು. ಯಾಕಂದರೆ ತಣ್ಣಗಾದ್ಮೇಲೆ ಇದು ಇನ್ನೂ ಗಟ್ಟಿ ಆಯಿತು. ಹಾಗಾಗಿ ಆ ಥರ ಕೂಡ ಮಾಡ್ಬೋದು ನೀವು, ಇಲ್ಲ ಇದೇ ಥರ ಸರ್ವ್ ಮಾಡ್ಬೋದು ರೈಸ್ ಹಲ್ವಾನ. ಈ ವಿಡಿಯೋ, ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನಮ್ಮ ಚಾನಲ್ನಲ್ಲಿ ಮತ್ತಷ್ಟು ರೆಕಮೆಂಡೇಷನ್ ಇದೆ. ಹೆಲ್ದಿ ಡೆಸರ್ಟ್ ಆಪ್ಷನ್ಸ್ ಅಂದರೆ ಎಳ್ಳು ಮತ್ತು ಬೆಲ್ಲ ಯೂಸ್ ಮಾಡಿ ಒಂದು Oats and Sesame Bar ಅಂತ ಅದನ್ನು ಕಟ್ ಮಾಡಿ ಇಟ್ಕೊಂಡು ಬಾಕ್ಸಲ್ಲಿ ಇಟ್ಕೊಂಡು ಒಂದಷ್ಟು ದಿನ ತಿನ್ಬೋದು. ಈ ಚಳಿಗಾಲಕ್ಕೆ ಬಹಳ ಒಳ್ಳೆಯದು. ಗ್ರನೋಲಾ ಬಾರ್ ಕೂಡ ಅದೇ ರೀತಿ. Next savory and caramelised makhana, ಈಗ ಕಮಲದ ಬೀಜದ ಹೂವು ಅಂತಲೇ ಹೇಳ್ತಾರೆ. Lotus seeds very famous recently. Makhana ಅದನ್ನು ಯೂಸ್ ಮಾಡಿ ಸೇವರಿ ಆ್ಯಂಡ್ ಕ್ಯಾರಮಲೈಸ್ ಮಖಾನ ಮಾಡಿದ್ದೀನಿ. ಅದನ್ನು ರೆಸಿಪಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಕೊನೆಯದಾಗಿ ನೀವು ಇನ್ನೊಂದು ಚೆಕ್ ಮಾಡ್ಬೋದು ಅಂದರೆ Baked Yogurt with Jaggery. ಮೊಸರಿನಲ್ಲಿ ಮೊಸರು ಮತ್ತು ಬೆಲ್ಲದ ಕಾಂಬಿನೇಷನ್ ಡೆಸರ್ಟ್ ಇದು. ಇದು ಕೂಡ again a healthier version. So healthy, easy baby food recipes, kids food recipes ಮತ್ತು ನಾವೆಲ್ಲರೂ ಹೆಲ್ದಿ ತಿನ್ನಬೇಕು ಅಂತ ಆಸೆ ಇರೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಫ್ರೀಕ್ವೆಂಟಾಗಿ ರೆಸಿಪಿ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿರ್ತೀನಿ. But in case miss out ಆಯಿತು ಅಂದ್ರೂ I come back, I <laughs> ensure that I recover all that loss I have made for myself. So ಬಹಳಷ್ಟು ಜನ ನನ್ನ ಜೊತೆ ಟಚ್ಚಲ್ಲಿದ್ದೀರಾ, ಹೇಗಿದ್ದೀನಿ ಅಂತ ಕೇಳ್ತಿದ್ದೀರಾ. ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಿಮ್ಮ ಪೋಸ್ಟ್ ನೋಡ್ತಾ ಇದ್ರೆ ಇನ್ನೂ ನನಗೆ ಎನರ್ಜಿ ಬರುತ್ತೆ. So keep posting. ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ನನ್ನ ಫಾಲೋ ಮಾಡದೇ ಇರೋರು ದಯವಿಟ್ಟು ನನ್ನ ಫಾಲೋ ಮಾಡಿ. ಅಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ. ಅಲ್ಲೇನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು, ಕಮೆಂಟ್ ಮಾಡ್ಬೋದು. ನಾನು ಫಸ್ಟ್ ಏನಾದರೂ ವಿಡಿಯೋ ಪೋಸ್ಟ್ ಮಾಡಿ ಯೂಟ್ಯೂಬಲ್ಲಿ ನಿಮಗೆ ಅಪ್ಡೇಟ್ ಗೊತ್ತಾಗಿಲ್ಲ ಅಂತಂದರೂ ಕೂಡ ಅಲ್ಲಿ ಪೋಸ್ಟ್ ಮಾಡ್ತಿರ್ತೀನಲ್ಲ, ಅಲ್ಲಿ ಅಪ್ಡೇಟ್ ಸಿಕ್ಕಿದ್ರೆ ಕೂಡ ನೀವು ನೋಡ್ಬೋದಲ್ವ, without missing on anything. So please follow me there. ಮತ್ತೆ ಸಿಗುವ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ನಮಸ್ಕಾರ, ಟೇಕ್ ಕೇರ್, ಬಾಯ್.